ಸ್ತುತಿ ಸ್ತೋತ್ರವು, ಸ್ತೋತುಃ ಸ್ತೋತ್ರ ಮಾಡುವ, ಸಾಧೋಃ ಭವ್ಯಾತ್ಮನಿಗೆ, ಕುಶಲ ಪರಿಣಾಮಾಯ ಒಳ್ಳೆಯ ಪರಿಣಾಮಕ್ಕೆ, ಭವತಿ ಕಾರಣವಾಗುತ್ತದೆ. ತದಾ ಸ್ತುತಿ ಮಾಡುವ ಕಾಲದಲ್ಲಿ, ಸ್ತುತ್ಯಃ ಸ್ತುತಿಸಲ್ಪಡುವ, ಸಹ ಅವನು, ಭವೇದ್ವಾ ಇರಲಿ, ಮಾವಾ ಇಲ್ಲದಿರಲಿ, ಸತಃ ಇರತಕ್ಕ, ತಸ್ಯ ಅಸ್ತುತಿ ಮಾಡುವವನಿಗೆ, ತತಃ ಅಸ್ತುತ್ಯನಿಂದ, ಫಲಮಪಿ ಸ್ವರ್ಗಾದಿ ಫಲವು ಕೂಡ, ಭವೇನ್ಮಾವ ಉಂಟಾಗಲಿ ಅಥವಾ ಆಗದಿರಲಿ, ಏವಂ ಹೀಗೆ, ವಿದ್ವಾನ್ ತಿಳಿದವನು, ಜಗತಿ ಜಗತ್ತಿನಲ್ಲಿ, ಶ್ರಾಯಸಪಥೇ ಶ್ರೇಯಸ್ಸಿನ ಮಾರ್ಗವು, ಸ್ವಾಧೀಸ್ಯಾತ್ ಸ್ವಾಧೀನವಾಗಿರುವುದರಿಂದ, ಸತತಮಪಿ ಯಾವಾಗಲೂ, ಪೂಜ್ಯಂ ಪೂಜ್ಯನಾದ, ನಮಿಜಿನಂ ನಮಿ ತೀರ್ಥಂಕರರಾದ, ತ್ವಾಂ ನಿಮ್ಮನ್ನು, ಕಿಂ ನ ಸ್ತುಯಾತ್ ಏಕೆ ಸ್ತುತಿಸಲಾರರು? ಅಂದರೆ ತಾತ್ಪರ್ಯ ರೂಪದಲ್ಲಿ, ಮಹಾಪ್ರಭುವೇ, ಸ್ತುತಿಸುವುದಕ್ಕೆ ಯೋಗ್ಯ ಸತ್ಪುರುಷರಾದ ತಮ್ಮ ಗುಣಸ್ತವನ ಕಾಲದಲ್ಲಿ ಆ ಸ್ತೋತ್ರವು ಶುಭ ಪರಿಣಾಮವನ್ನುಂಟು ಮಾಡತಕ್ಕುದಾಗಿದೆ. ಸ್ತುತಿಸಲ್ಪಡುವ ವ್ಯಕ್ತಿಯೂ ಇರಲಿ ಅಥವಾ ಇಲ್ಲದಿರಲಿ, ಆ ಸ್ತವನದಿಂದ ಸ್ವರ್ಗಾದಿ ಫಲವು ಲಭಿಸಲಿ ಅಥವಾ ಲಭಿಸದಿರಲಿ, ಆ ಸ್ತುತಿಕಾರನಿಗೆ ಆ ಸಮಯದಲ್ಲಿ ಅವನ ಪರಿಣಾಮವು ನಿರ್ಮಲವಾಗುವುದು. ಲೋಕದಲ್ಲಿ ಈ ಪ್ರಕಾರ ತನ್ನಾಧೀನತೆಯಲ್ಲಿರುವುದರಿಂದ ಮೋಕ್ಷೋಪಾಯವು ಸುಲಭವಾಗುತ್ತಿರಲು ಪೂಜ್ಯರಾದ ತಮ್ಮ ಅಂದರೆ ನಮಿಜಿನರನ್ನು ನಿರಂತರ ನಮಸ್ಕರಿಸಿ ಯಾವ ವಿವೇಕಿಯಾದ ಭವ್ಯನು ಸ್ತೋತ್ರ ಮಾಡಲಾರನು? ಅವಶ್ಯವಾಗಿ ಮಾಡುವನೆಂದರ್ಥವು. ಪರಿಣಾಮದಲ್ಲಿ ನೈರ್ಮಲ್ಯವನ್ನು ಹೊಂದುವುದು ಪುಣ್ಯ ಮತ್ತು ಮೋಕ್ಷ ಸಾಧಕವೆಂದು ಸ್ತುತಿಸಲ್ಪಡುವ ಭಗವಂತನು ಸಾಕ್ಷಾತ್ ಇಲ್ಲದಿದ್ದರೂ ಸ್ತವನ ಫಲವು ಅವಶ್ಯವಾಗಿ ಲಭಿಸುವುದೆಂದು, ಆದ್ದರಿಂದ ಪ್ರತಿಯೋರ್ವನು ಸ್ತೋತ್ರ ಪಠಣವನ್ನು ಮಾಡಬೇಕೆಂದು ಭಾವವು.
ಸ್ತುತಿಃ ಸ್ತೋತುಃ ಸಾಧೋಃ ಕುಶಲಪರಿಣಾಮಾಯ ಸತದಾ ಭವೇನ್ಮಾ ವಾ ಸ್ತುತ್ಯಃ ಫಲಮಪಿ ತತಸ್ತಸ್ಯ ಚ ಸತಃ. ಕಿಮೇವಂ ಸ್ವಾಧೀನ್ಯಾಜ್ಜಗತಿ ಸುಲಭೇ ಶ್ರಾಯಸಪಥೇ ಸ್ತೂಯಾನ್ನತ್ವಾ ವಿದ್ವಾನ್ ಸತತಮಪಿ ಪೂಜ್ಯಂ ನಮಿಜಿನಂ.